ಬಡವನ ಮನೆಯಲ್ಲೂ ಇರುವ ಅಗ್ಗದ ಸಾಧನವೆಂದರೆ ಅದು ದಿನದರ್ಶಿಕೆ ಎಂದು ಮುಖ್ಯ ಶಿಕ್ಷಕಿ ಸರಳ ಅವರು ಹುಣಸೂರು ತಾಲೂಕು ಹಿರೀಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ವತಿಯಿಂದ ಹೊರತಂದಿರುವ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಬಡವ ಮತ್ತು ಶ್ರೀಮಂತ ಎಂಬ ಭೇದವಿಲ್ಲದ ವಸ್ತುಗಳು ಇರುವುದೆಂದರೆ ಅದು ದಿನದರ್ಶಿಕೆ. ಬಡವನ ಮನೆಯಲ್ಲಿ ಏನು ಇಲ್ಲದಿದ್ದರೂ ಗೋಡೆಯಲ್ಲಿ ದಿನದರ್ಶಿಕೆ ಇರುತ್ತೆ. ಶಿಸ್ತು, ಸಮಯ ಪಾಲನೆ ಹಾಗೂ ಯೋಜನಾ ಭರಿತವಾದ ಜೀವನ ಮಾಡಲು ದಿನದರ್ಶಿಕೆ ನೆರವಾಗುತ್ತದೆ. ವಿದ್ಯಾರ್ಥಿ ಹಾಗೂ ಉದ್ಯೋಗಿಗಳಿಗೆ ಸಮಯ ಪಾಲನೆ ಅತಿ ಮುಖ್ಯ. ಇನ್ನು ವಿದ್ಯಾರ್ಥಿಗಳು ಶಾಲಾ ಜೀವನದಲ್ಲಿ ಪರೀಕ್ಷೆಗೆ ಉಳಿಕೆ ದಿನಗಳನ್ನ ನೋಡಿ ಮತ್ತಷ್ಟು ತಿಳಿಯಬೇಕು ಎನ್ನುವ ಹಂಬಲವಿರುತ್ತೆ. ಬೆಳಗ್ಗೆ ಎದ್ದು ದೇವರ ಫೋಟೋ ನೋಡಿದ ತಕ್ಷಣ ನಂತರ ನೋಡುವುದು ದಿನದರ್ಶಿಕೆಯನ್ನ. ಇದರಿಂದ ಉತ್ತಮ ಹವ್ಯಾಸ, ಸಮಯ ಎಚ್ಚರಿಕೆ, ಜೀವನದ ಯೋಜನಾಭರಿತವಾದ ಕೆಲಸವನ್ನ ಮಾಡಿಸುತ್ತದೆ ಎಂದರು. ಇನ್ನು ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಚ್ ಆರ್ ಪುಟ್ಟರಾಜು ಅವರು ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ದಿನದರ್ಶಿಕೆಯನ್ನ ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸದಸ್ಯ ಮಹದೇವ್ ಹಾಗೂ ಪ್ರೌಢಶಾಲಾ ದೈಹಿಕ ಶಿಕ್ಷಕ ವೀರನಾಯಕ ಅವರು ಮಾತನಾಡಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು.
ವನ್ನ ನಮಗೆ ತಿಳಿಸುವಂಥದ್ದು ಅಥವಾ ಆ ದಿನಗಳ ಬಗ್ಗೆ ತಿಳಿಸುವಂಥದ್ದು ಮೊದಲು ನಮಗೆ ಯಾವುದು? ಗಡಿಯಾರ. ಗಡಿಯಾರನ ನಾವು ನೋಡ್ತಾ ಇರಬೇಕು. ಹಾಗೆಯೇ ನಾವು ಪ್ರತಿಯೊಬ್ಬರೂ ಕೂಡ ಒಂದು ಅಗ್ಗದ ಸಾಧನ ಅಂತ ಹೇಳಿದ್ರೆ ಕ್ಯಾಲೆಂಡರ್. ಎಂಥ ಬಡವರ ಮನೆಯಲ್ಲೂ ಕೂಡ ಏನಿಲ್ಲ ಅಂದರೂ ಕೂಡ ಒಂದು ಕ್ಯಾಲೆಂಡರ್ ಇರಬೇಕು. ಆಗಲೇ ನಮ್ಮ ಜೀವನ ಒಂದು ಶಿಸ್ತು, ಸಮಯ ಪಾಲನೆ ಹಾಗೂ ಒಂದು ಯೋಜನಾಭರಿತವಾದಂಥ ಒಂದು ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ವಿದ್ಯಾರ್ಥಿ ಜೀವನ ಆಗ್ಬೋದು, ಉದ್ಯೋಗಿಗಳಾಗ್ಬೋದು, ಎಲ್ಲರಿಗೂ ಸಹ ಸಮಯ ಪಾಲನೆ ಬಹಳ ಮುಖ್ಯ. ಹಾಗೆ ಆ ದಿನಗಳ ಮಹತ್ವವು ಕೂಡ ನಮಗೆ ಬಹಳ ಮುಖ್ಯ. ಹಾಗಾಗಿ ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡಿದಂತಹ, ಈ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ತುಂಬು ಹೃದಯದ ಧನ ಸಹಾಯವನ್ನು ಮಾಡಿದಂತಹ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಹೇಳಿದ್ರೆ
ವರ್ಷವಿಡೀ ಒಂದು ಆ ಟೈಮ್ ಟೇಬಲ್ನ ಇವತ್ತು ನಮ್ಮ ಶಾಲೆಯಿಂದ ಪ್ರತಿ ಸದಸ್ಯರು ಹಾಗೂ ಶಿಕ್ಷಕರು ಹಾಗೂ ಮಕ್ಕಳುಗಳು ಕೂಡ ವಿತರಣೆ ಮಾಡಲಾಗ್ತಾ ಇದೆ. ಕಾರಣವಾದರೂ ಇಷ್ಟೇ, ಯಾಕೆ ಅದನ್ನ ಕೊಡ್ತಾವ್ರೆ ಅಂತಂದರೆ ಅದರಲ್ಲಿ ನಮ್ಮ ಕೆಲವು ನಮ್ಮ ಶಾಲೆಯ ನಿಯಮಗಳನ್ನ ಅದರಲ್ಲಿ ಅಳವಡಿಸಲಾಗಿದೆ. ಮಗು ಪ್ರತಿನಿತ್ಯ ಯಾವ ರೀತಿ ಶಾಲೆಗೆ ಬರಬೇಕು, ಸಮವಸ್ತ್ರ ಅವರು ಧರಿಸೋದ್ರಿಂದ ಹಿಡಿದು ಗೈರು ಆಗದ ರೀತಿ ಪೋಷಕರ ಜವಾಬ್ದಾರಿ ಏನಿರ್ತದೆ ಅನ್ನೋದನ್ನು ನಮ್ಮ ಕ್ಯಾಲೆಂಡರ್ನಲ್ಲಿ ಅಳವಡಿಸಲಾಗಿದೆ. ಈ ಕ್ಯಾಲೆಂಡರ್ನಲ್ಲಿ ಈಗ ನಮ್ಮ ಬೀರ್ನಾಯ್ಕ್ ಸರ್ ಹೇಳ್ದಂಗೆ ರೆಡ್ಡು ಕಲರ್ನ ಮಾರ್ಕ್ಸ್ನ ಗುರ್ತು ಮಾಡೋದಕ್ಕಿಂತ ಮಕ್ಕಳುಗಳು ಆ ಕ್ಯಾಲೆಂಡರ್ನಲ್ಲಿ ಕೆಲವು ಮುಹೂರ್ತಗಳಿದೆ. ಬ್ರಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ ನಾಲ್ಕರಿಂದ ಆರು. ಆ ಬ್ರಹ್ಮ ಮುಹೂರ್ತದಲ್ಲಿ ಯಾರು ಯಾವ ಮಗು ಎದ್ದು ವಿದ್ಯಾಭ್ಯಾಸ ಮಾಡ್ತದೆ, ಅದು ಅದು ತನ್ನ ಜೀವನದಲ್ಲಿ ಸಕ್ಸನ್ ಸಕ್ಸಸ್ಸನ್ನು ಕಾಣಲಿಕ್ಕೆ ಸದಾವಕಾಶ ಆಗಿರ್ತದೆ ಅಂತ ಹೇಳಿ ಬಯಸ್ಬಲ್ಲೆ. ಹಾಗೂ ಗೋಧೂಳಿ ಸಮಯ ಅಂತ ಆ ಸುಸಂದರ್ಭದಲ್ಲಿ ಯಾವ ಮಗು ತನ್ನ ಕೈಕಾಲು ಮುಖವನ್ನು ತೊಳೆದು ಆ ಸರಸ್ವತಿಯನಿಗೆ ನಮಸ್ಕಾರ ಮಾಡ್ತಾನೋ ಆ ಮಗು ಕೂಡ ಶ್ರೇಯಸ್ಸನ್ನು ಬಯಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಈ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರೂ.
ಯಾವುದೊಂದು ಶುಭಗಳಿಗೆ ರಾಹುಕಾಲ ಯಾವುದು, ಗೂಳಿಕಾಲ ಯಾವುದು, ಯಾವ ದಿನ ಒಂದು ಹಬ್ಬ ಹರಿದಿನ ಬರುತ್ತೆ, ಇದನ್ನೆಲ್ಲ ನೋಡ್ತೀವಿ. ಎಸ್ಪೆಷಲಿ ವಿದ್ಯಾರ್ಥಿಗಳಾದರೆ ಯಾವ ವಾರ ಅವ್ರಿಗೆ ಫಸ್ಟು ರೆಡ್ ಕಲರ್ ಯಾವುದಿದೆ ಅಲ್ಲಿಗೆ ಹೋಗೋದು ಫಸ್ಟು ಕಣ್ಣು. ಯಾವತ್ತು ರಜಾ ದಿನ ಇದೆ, ಇನ್ಯಾವತ್ತು ರಜಾ ದಿನ ಸಿಗುತ್ತೆ ಅನ್ನೋದನ್ನು ಫುಲ್ಲು ಇಡೀ ಕ್ಯಾಲೆಂಡರ್ ತುಂಬ ಕಣ್ಣಾಯಿಸಿರ್ತಾರೆ. ಆದರೆ ಅದಲ್ಲ, ನಾವು ಫಸ್ಟು ನೋಡಿದ ತಕ್ಷಣ ಆ, ಇವತ್ತಿನ ಒಂದು ದಿನದ ಮಹತ್ವ ಏನು, ಮುಂದಿನ ನಾಳೆ ದಿನ ಯಾವ ಮ ಯಾವ ದಿನ ಮಹತ್ವ ಇದೆ, ಯಾವುದು ಶುಭಗಳಿಗೆ, ಈ ಎಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಆದರೆ ಈ ಕ್ಯಾಲೆಂಡರ್ ಬಂದಂತಹದ್ದು ಸುಮಾರು ರೋಮನ್ನರ ಕಾಲದ ಒಂದು ಇತಿಹಾಸವನ್ನು ನಾವು ಕಾಣ್ತೀವಿ. ರೋಮನ್ನರ ದೊರೆ ಒಬ್ಬ ಆ ಜನಸ್ ಎಂಬತಕ್ಕಂತಹ ಮೊದಲ ಒಂದು ತಿಂಗಳಿನಿಂದ ಪ್ರಾರಂಭ ಮಾಡಿದ. ಜನಸ್ ಎಂಬತಕ್ಕಂಥದ್ದು ರೋಮನರ ಒಂದು ದೇವರು. ಕಾಲಕ್ರಮೇಣ ಜನಸ್ ಅನ್ನೋದು ಜನವರಿಯಾಗಿ ಪ್ರಾರಂಭ ಆಯಿತು. ನಂತರ ರೋಮನರ ದೊರೆ ಜೂಲಿಯಸ್ ಸೀಜರ್.